Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 4/5/2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಪರಮಾತ್ಮ ತಂದೆ ಯಾವ ಜ್ಞಾನವನ್ನು ತಿಳಿಸುತ್ತಿದ್ದಾರೋ ಆ ಜ್ಞಾನದ ಮಾತು ನಿಮ್ಮ ಮನಸ್ಸಿನಲ್ಲಿ ಪ್ರಿಂಟ್ ಆಗಿ ಬಿಡಬೇಕು. ನೀವೀಗ ಇಲ್ಲಿಗೆ ಬಂದಿರುವುದೇ ಸೂರ್ಯವಂಶಿ ಮನೆತನದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ. ಅಂದ ಮೇಲೆ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಬೇಕು. ಇಂದಿನ ಪ್ರಶ್ನೆಯಾಗಿದೆ, ಸದಾ ರಿಫ್ರೆಶ್ ಆಗಿರಲು ಸಾಧನ ಏನಾಗಿದೆ? ಉತ್ತರ, ಹೇಗೆ ಬಿಸಿಲು ಜಾಸ್ತಿ ಆದಾಗ ಫ್ಯಾನನ್ನು ಹಾಕುತ್ತೀರಾ, ಆ ಫ್ಯಾನ್ ನಿಮ್ಮನ್ನು ರಿಫ್ರೆಶ್ ಮಾಡುತ್ತದೆ. ಅದೇ ರೀತಿ ಸದಾ ಸ್ವದರ್ಶನ ಚಕ್ರವನ್ನು ಬುದ್ಧಿಯ ಮೂಲಕ ತಿರುಗಿಸುತ್ತಾ ಇರಿ, ಆಗ ನಿಮ್ಮ ಬುದ್ಧಿ ರಿಫ್ರೆಶ್ ಆಗಿರುತ್ತದೆ. ಮಕ್ಕಳು ಕೇಳುತ್ತಾರೆ, ಬಾಬಾ ಸ್ವದರ್ಶನ ಚಕ್ರಧಾರಿಯಾಗಲು ಎಷ್ಟು ಸಮಯ ಬೇಕಾಗುತ್ತದೆ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ಸ್ವದರ್ಶನ ಚಕ್ರಧಾರಿಯಾಗಲು 1 ಸೆಕೆಂಡ್ ಸಾಕು. ಈಗ ಮಕ್ಕಳಾದ ನೀವು ಅವಶ್ಯವಾಗಿ ಸ್ವದರ್ಶನ ಚಕ್ರಧಾರಿಯಾಗಬೇಕು. ಏಕೆಂದರೆ ಸ್ವದರ್ಶನ ಚಕ್ರಧಾರಿ ಆದರೆ ಮಾತ್ರ ನೀವು ಚಕ್ರವರ್ತಿ ರಾಜ ಆಗುತ್ತೀರಾ. ಸ್ವದರ್ಶನ ಚಕ್ರವನ್ನು ತಿರುಗಿಸುವಂತವರೇ ಸೂರ್ಯವಂಶಿಗಳಾಗುತ್ತಾರೆ. Omshanti. ತಿರುಗುತ್ತಿರುವಂತಹ ಫ್ಯಾನ್ ಎಲ್ಲರನ್ನೂ ರಿಫ್ರೆಶ್ ಮಾಡುತ್ತದೆ. ಅದೇ ರೀತಿ ನೀವು ಸ್ವದರ್ಶನ ಚಕ್ರಧಾರಿಯಾಗಿ ಕುಳಿತುಕೊಳ್ಳುತ್ತೀರಾ, ಆಗ ನಿಮ್ಮ ಮನಸ್ಸು ಬಹಳಷ್ಟು ರಿಫ್ರೆಶ್ ಆಗುತ್ತದೆ. ಸ್ವದರ್ಶನ ಚಕ್ರದ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ ಅಂದ ಮೇಲೆ ಎಲ್ಲರಿಗೂ ಸ್ವದರ್ಶನ ಚಕ್ರದ ಬಗ್ಗೆ ತಿಳಿಸಬೇಕು. ಸ್ವದರ್ಶನ ಚಕ್ರದ ಬಗ್ಗೆ ತಿಳಿದುಕೊಳ್ಳದೇ ಇದ್ದರೆ ನೀವು ಚಕ್ರವರ್ತಿ ಅಥವಾ ರಾಜ ಆಗಲು ಸಾಧ್ಯ ಇಲ್ಲ. ನಾನು ಸ್ವದರ್ಶನ ಚಕ್ರಧಾರಿಯಾಗಿದ್ದೇನೆ ಅನ್ನುವ ನಿಶ್ಚಯ ಇದ್ದರೆ ನೀವು ಚಕ್ರವರ್ತಿ ರಾಜ ಆಗುತ್ತೀರಾ. ಸ್ವದರ್ಶನ ಚಕ್ರಧಾರಿಗಳಿಗೆ ನಾನು ಚಕ್ರವರ್ತಿ ಅಥವಾ ರಾಜ ಆಗುವುದಕ್ಕೋಸ್ಕರ ಸ್ವದರ್ಶನ ಚಕ್ರಧಾರಿಯಾಗಿದ್ದೇನೆ ಅನ್ನುವ ನಿಶ್ಚಯ ಇರುತ್ತದೆ. ಶ್ರೀಕೃಷ್ಣನ ಕೈಯಲ್ಲಿ ಚಕ್ರವನ್ನು ತೋರಿಸುತ್ತಾರೆ. ಲಕ್ಷ್ಮಿ ಅಥವಾ ನಾರಾಯಣರ ಕಂಬೈನ್ಡ್ ಸ್ವರೂಪ ಆದಂತಹ ವಿಷ್ಣುವಿನ ಕೈಯಲ್ಲೂ ಕೂಡ ಸ್ವದರ್ಶನ ಚಕ್ರವನ್ನು ತೋರಿಸುತ್ತಾರೆ. ಲಕ್ಷ್ಮಿ ಅಥವಾ ನಾರಾಯಣ ಒಂಟಿಯಾಗಿ ಇರುವಾಗ ಅವರ ಕೈಯಲ್ಲಿ ಸ್ವದರ್ಶನ ಚಕ್ರವನ್ನು ತೋರಿಸುವುದಿಲ್ಲ. ಸ್ವದರ್ಶನ ಚಕ್ರದ ಬಗ್ಗೆ ಅರ್ಥ ಮಾಡಿಕೊಳ್ಳಬೇಕು. ಆಗ ನೀವು ಚಕ್ರವರ್ತಿ ಅಥವಾ ರಾಜ ಆಗುತ್ತೀರಾ. ಸ್ವದರ್ಶನ ಚಕ್ರಧಾರಿಯಾಗುವುದು ಬಹಳ ಸಹಜ ಮಾತಾಗಿದೆ. ಮಕ್ಕಳು ಪರಮಾತ್ಮ ತಂದೆಯನ್ನು ಕೇಳುತ್ತಾರೆ, ಬಾಬಾ ಸ್ವದರ್ಶನ ಚಕ್ರಧಾರಿಯಾಗಲು ಎಷ್ಟು ಸಮಯ ಬೇಕಾಗುತ್ತದೆ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ಸ್ವದರ್ಶನ ಚಕ್ರಧಾರಿಯಾಗಲು 1 ಸೆಕೆಂಡ್ ಸಾಕು, ಪುನಃ ನೀವು ವಿಷ್ಣುವಂಶಿಗಳಾಗುತ್ತೀರಾ. ದೇವತೆಗಳಿಗೆ ವಿಷ್ಣುವಂಶಿ ಎಂದು ಕರೆಯಲಾಗುತ್ತದೆ. ವಿಷ್ಣುವಂಶಿ ಆಗುವುದಕ್ಕೋಸ್ಕರ ಮೊದಲು ಶಿವವಂಶಿ ಆಗಬೇಕು. ಪುನಃ ಪರಮಾತ್ಮ ತಂದೆ ಕುಳಿತು ನಮ್ಮನ್ನು ಸೂರ್ಯವಂಶಿಯನ್ನಾಗಿ ಮಾಡುತ್ತಾರೆ. ಈ ಜ್ಞಾನದ ಶಬ್ದ ಬಹಳ ಸಹಜವಾಗಿ ಅರ್ಥ ಮಾಡಿಕೊಳ್ಳುವಂತಹ ಶಬ್ದ ಆಗಿದೆ. ನಾವೀಗ ಹೊಸ ವಿಶ್ವದಲ್ಲಿ ಸೂರ್ಯವಂಶಿಗಳಾಗುತ್ತೇವೆ. ನಾವು ಹೊಸ ಜಗತ್ತಿಗೆ ಮಾಲೀಕರಾಗುತ್ತೇವೆ, ಅಂದರೆ ಚಕ್ರವರ್ತಿಗಳಾಗುತ್ತೇವೆ. ಸ್ವದರ್ಶನ ಚಕ್ರಧಾರಿಗಳು ವಿಷ್ಣುವಂಶಿಯಾಗಲು ಒಂದು ಸೆಕೆಂಡ್ ಸಾಕು. ನಮ್ಮನ್ನು ವಿಷ್ಣುವಂಶಿಯನ್ನಾಗಿ ಮಾಡುವಂತವರು ಶಿವತಂದೆ ಆಗಿದ್ದಾರೆ. ಶಿವತಂದೆ ನಮ್ಮನ್ನು ವಿಷ್ಣುವಂಶಿಯನ್ನಾಗಿ ಮಾಡುತ್ತಾರೆ. ಶಿವತಂದೆಯನ್ನು ಬಿಟ್ಟು ಬೇರೆ ಯಾರೂ ನಮ್ಮನ್ನು ವಿಷ್ಣುವಂಶಿಯನ್ನಾಗಿ ಮಾಡಲು ಸಾಧ್ಯ ಇಲ್ಲ. ಈಗ ಮಕ್ಕಳಿಗೆ ಈ ಎಲ್ಲಾ ಮಾತಿನ ಬಗ್ಗೆ ಅರ್ಥ ಆಗಿದೆ. ಸತ್ಯಯುಗದಲ್ಲಿ ವಿಷ್ಣು ವಂಶಿಗಳು ಇರುತ್ತಾರೆ ಅನ್ನುವುದು ಮಕ್ಕಳಿಗೆ ಗೊತ್ತಿದೆ. ಈ ಕಲಿಯುಗದಲ್ಲಿ ವಿಷ್ಣುವಿನ ವಂಶದವರು ಇರುವುದಿಲ್ಲ. ವಿಷ್ಣುವಿನ ವಂಶದವರು ತಯಾರಾಗುವಂತಹ ಯುಗ ಸಂಗಮ ಯುಗ ಆಗಿದೆ. ಈ ಸಂಗಮ ಯುಗ ವಿಷ್ಣುವಿನ ವಂಶದವರಾಗುವಂತಹ ಯುಗ ಆಗಿದೆ. ನೀವೀಗ ಇಲ್ಲಿಗೆ ಬಂದಿರುವುದೇ ವಿಷ್ಣುವಿನ ವಂಶದಲ್ಲಿ ಬರುವುದಕ್ಕೋಸ್ಕರ. ಆ ವಿಷ್ಣುವಿನ ವಂಶದವರಿಗೆ ಸೂರ್ಯವಂಶಿಗಳು ಎಂದು ಕರೆಯಲಾಗುತ್ತದೆ. ಜ್ಞಾನ ಸೂರ್ಯವಂಶಿ ಅನ್ನುವ ಶಬ್ದ ಬಹಳ ಒಳ್ಳೆಯ ಶಬ್ದ ಆಗಿದೆ. ವಿಷ್ಣು ಸತ್ಯುಗಕ್ಕೆ ಮಾಲೀಕ ಆಗಿದ್ದರು. ವಿಷ್ಣು ಅನ್ನುವ ಶಬ್ದದಲ್ಲಿ ಲಕ್ಷ್ಮೀ ನಾರಾಯಣ ಇಬ್ಬರೂ ಇದ್ದಾರೆ. ಈಗ ಮಕ್ಕಳಾದ ನೀವು ಇಲ್ಲಿಗೆ ಬಂದಿರುವುದೇ ಲಕ್ಷ್ಮೀ ನಾರಾಯಣ ಆಗುವುದಕ್ಕೋಸ್ಕರ ಅಥವಾ ವಿಷ್ಣು ವಂಶಿ ಆಗುವುದಕ್ಕೋಸ್ಕರ ಅಂದ ಮೇಲೆ ಮಕ್ಕಳಿಗೆ ಇಲ್ಲಿ ಬಹಳಷ್ಟು ಖುಷಿಯಾಗುತ್ತದೆ. ನಾವು ಹೊಸ ಜಗತ್ತಿನಲ್ಲಿ ವಿಷ್ಣು ವಂಶಿ ಆಗಬೇಕು, ಹೊಸ ವಿಶ್ವದಲ್ಲಿ ವಿಷ್ಣು ವಂಶಿ ಆಗಬೇಕು, ಚಿನ್ನದ ಯುಗ ಆದಂತಹ ವಿಶ್ವದಲ್ಲಿ ವಿಷ್ಣು ವಂಶಿ ಆಗಬೇಕು. ಇದಕ್ಕಿಂತ ಶ್ರೇಷ್ಠ ಪದವಿ ಬೇರೆ ಯಾವುದೂ ಇಲ್ಲ ಅಂದ ಮೇಲೆ ಮಕ್ಕಳಿಗೆ ಬಹಳಷ್ಟು ಖುಷಿಯಾಗಬೇಕು. ಪ್ರದರ್ಶನದಲ್ಲಿ ನೀವು ಜ್ಞಾನವನ್ನು ತಿಳಿಸುತ್ತೀರಾ. ಲಕ್ಷ್ಮೀ ನಾರಾಯಣ ಆಗುವಂತಹ ಗುರಿ ಉದ್ದೇಶ ನಿಮ್ಮ ಸಮ್ಮುಖದಲ್ಲಿ ಇದೆ. ಇಲ್ಲಿ ಗುರಿ ಉದ್ದೇಶದ ಚಿತ್ರ ಇದೆ. ನೀವು ಹೇಳಬೇಕು, ಇದು ಬಹಳ ದೊಡ್ಡ ವಿಶ್ವವಿದ್ಯಾಲಯ ಆಗಿದೆ. ಈ ವಿಶ್ವವಿದ್ಯಾಲಯಕ್ಕೆ ಆತ್ಮಿಕ ವಿಶ್ವವಿದ್ಯಾಲಯ ಅಥವಾ ಆಧ್ಯಾತ್ಮಿಕ ವಿಶ್ವವಿದ್ಯಾಲಯ ಎಂದು ಕರೆಯಲಾಗುತ್ತದೆ. ಲಕ್ಷ್ಮೀ ನಾರಾಯಣ ಆಗುವಂತಹ ಗುರಿ ಉದ್ದೇಶದ ಚಿತ್ರ ಇಲ್ಲಿ ಇದೆ ಅಂದ ಮೇಲೆ ಮಕ್ಕಳು ಬುದ್ಧಿಯಲ್ಲಿ ಗುರಿ ಉದ್ದೇಶವನ್ನು ಧಾರಣೆ ಮಾಡಿಕೊಳ್ಳಬೇಕು. ನೀವೀಗ ಚಿತ್ರದಲ್ಲಿ ಎಂತಹ ಪಾಯಿಂಟನ್ನು ಬರೆಯಬೇಕು ಅಂದರೆ ಆ ಚಿತ್ರದ ಮೂಲಕ ಸೆಕೆಂಡ್ನಲ್ಲಿ ಜ್ಞಾನವನ್ನು ತಿಳಿಸಲು ಮಕ್ಕಳಿಗೆ ಸಹಜ ಆಗಬೇಕು. ಈಗ ನೀವು ಸೆಕೆಂಡ್ನಲ್ಲಿ ಜ್ಞಾನವನ್ನು ತಿಳಿಸಬಹುದು. ಈ ಚಿತ್ರದಲ್ಲಿ ಬರೆಯಲಾಗಿದೆ, ನಾವು ವಿಷ್ಣು ವಂಶಿ ದೇವಿ ದೇವತೆಗಳಾಗಿದ್ದೆವು ಅಂದರೆ ಅವಶ್ಯವಾಗಿ ದೇವಿ ದೇವತಾ ಕುಲದ ಆತ್ಮರಾಗಿದ್ದೆವು, ನಾವೇ ವಿಶ್ವಕ್ಕೆ ಮಾಲೀಕರಾಗಿದ್ದೆವು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಭಾರತದಲ್ಲಿ ಇಂದಿನಿಂದ 5000 ವರ್ಷದ ಮೊದಲು ಸೂರ್ಯವಂಶಿ ದೇವಿ ದೇವತೆಗಳು ಇದ್ದರು. ಮೊದಲು ನಾವೇ ಸೂರ್ಯವಂಶಿ ಮನೆತನದಲ್ಲಿ ದೇವಿ ದೇವತೆ ಆಗಿದ್ದೆವು ಅನ್ನುವ ಜ್ಞಾನ ಈಗ ಮಕ್ಕಳ ಬುದ್ಧಿಯಲ್ಲಿ ಧಾರಣೆಯಾಗಿದೆ. ಶಿವತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಹೇ ಮಕ್ಕಳೇ, ನೀವೇ ಸತ್ಯಯುಗದಲ್ಲಿ ಸೂರ್ಯವಂಶಿಗಳಾಗಿದ್ದೀರಿ. ಸೂರ್ಯವಂಶಿ ಮನೆತನವನ್ನು ಸ್ಥಾಪನೆ ಮಾಡಲು ಶಿವತಂದೆ ಬಂದಿದ್ದರು. ಅಂದ ಮೇಲೆ ಅವಶ್ಯವಾಗಿ ಭಾರತ ಸ್ವರ್ಗ ಆಗಿತ್ತು. ನೀವೇ ಪೂಜ್ಯರಾಗಿದ್ದೀರಿ. ಸತ್ಯಯುಗದಲ್ಲಿ ಪೂಜಾರಿಗಳು ಯಾರೂ ಕೂಡ ಇರಲಿಲ್ಲ. ಪೂಜೆಯನ್ನು ಮಾಡುವಂತಹ ಯಾವ ಸಾಮಗ್ರಿಯು ಸತ್ಯಯುಗದಲ್ಲಿ ಇರಲಿಲ್ಲ. ಈ ಶಾಸ್ತ್ರದಲ್ಲಿ ಪೂಜೆಯ ರೀತಿ ಪದ್ಧತಿಯ ಬಗ್ಗೆ ಬರೆಯಲಾಗಿದೆ.
ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಲಿಯುಗದಲ್ಲಿ ಪೂಜೆಯನ್ನು ಮಾಡುವಂತಹ ಸಾಮಗ್ರಿ ಇದೆ ಅಂದ ಮೇಲೆ ಬೇಹದ್ದಿನ ತಂದೆಯಾದ ಶಿವತಂದೆ ಕುಳಿತು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆ ಮನುಷ್ಯ ಸೃಷ್ಟಿಯ ಬೀಜ ರೂಪ ಆಗಿದ್ದಾರೆ. ಶಿವ ತಂದೆಗೆ ವೃಕ್ಷಪತಿ ಎಂದು ಕರೆಯಲಾಗುತ್ತದೆ ಅಥವಾ ಬೃಹಸ್ಪತಿ ಎಂದು ಕರೆಯಲಾಗುತ್ತದೆ. ಬೃಹಸ್ಪತಿಯ ದಶೆ ಸರ್ವಶ್ರೇಷ್ಠ ದಶೆಯಾಗಿದೆ. ಗುರುದಶೆ ಸರ್ವಶ್ರೇಷ್ಠ ದಶೆಯಾಗಿದೆ. ವೃಕ್ಷಪತಿಯಾದಂತಹ ಪರಮಾತ್ಮ ತಂದೆ ನಿಮಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ನೀವೇ ಪೂಜ್ಯ ದೇವಿ ದೇವತೆ ಆಗಿದ್ದೀರಿ, ಪುನಃ ನೀವೇ ಪೂಜಾರಿ ಆಗಿದ್ದೀರಾ ಅನ್ನುವ ಮಾತನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಯಾರೆಲ್ಲ ದೇವತೆಗಳು ನಿರ್ವಿಕಾರಿಯಾಗಿದ್ದರು ಅವರು ಪುನಃ ಎಲ್ಲಿಗೆ ಹೋದರು? ಸತ್ಯುಗದಲ್ಲಿ ಎಷ್ಟೆಲ್ಲ ಜನ ನಿರ್ವಿಕಾರಿ ದೇವತೆಗಳು ಇದ್ದರೋ ಅವರು ಪುನಃ ಎಲ್ಲಿಗೆ ಹೋದರು? ಅವಶ್ಯವಾಗಿ ದೇವತೆಗಳು ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ಕೆಳಗಡೆ ಇಳಿಯುತ್ತಾ ಬರುತ್ತಾರೆ. ಅಂದ ಮೇಲೆ ಜ್ಞಾನದ ಒಂದೊಂದು ಪಾಯಿಂಟ್ ಅನ್ನು ನೀವು ನೋಟ್ ಮಾಡಿಕೊಳ್ಳಬೇಕು. ಮನಸ್ಸಿನಲ್ಲಿ ಜ್ಞಾನದ ಪಾಯಿಂಟ್ ಅನ್ನು ನೋಟ್ ಮಾಡಿಕೊಳ್ಳಬೇಕು ಅಥವಾ ಪೇಪರ್ನ ಮೇಲೆ ಜ್ಞಾನದ ಪಾಯಿಂಟ್ ಅನ್ನು ನೋಟ್ ಮಾಡಿಕೊಳ್ಳಬೇಕು. ಇಲ್ಲಿ ಜ್ಞಾನವನ್ನು ನಮಗೆ ಯಾರು ತಿಳಿಸುತ್ತಿದ್ದಾರೆ? ಸ್ವಯಂ ಪರಮಾತ್ಮ ಶಿವತಂದೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಶಿವತಂದೆ ಸ್ವರ್ಗವನ್ನು ರಚನೆ ಮಾಡುತ್ತಾರೆ. ಶಿವತಂದೆ ಮಕ್ಕಳಿಗೆ ಸ್ವರ್ಗದ ಆಸ್ತಿಯನ್ನು ನೀಡುತ್ತಾರೆ. ಶಿವತಂದೆಯನ್ನು ಬಿಟ್ಟು ಬೇರೆ ಯಾರು ಸ್ವರ್ಗದ ಆಸ್ತಿಯನ್ನು ನೀಡಲು ಸಾಧ್ಯ ಇಲ್ಲ. ಲೌಕಿಕ ತಂದೆ ದೇಹಧಾರಿಯಾಗಿದ್ದಾರೆ ಅಂದ ನೀವೀಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪಾರಲೌಕಿಕ ತಂದೆಯನ್ನು ನೆನಪು ಮಾಡಿ, ಬಾಬಾ ಬಾಬಾ ಎಂದು ಹೇಳುತ್ತಾ ತಂದೆಯನ್ನು ನೆನಪು ಮಾಡಿ. ಆಗ ಪರಮಾತ್ಮ ತಂದೆ ಹೇ ಮಕ್ಕಳೇ ಎಂದು ಕರೆದು ನಿಮಗೆ ಪ್ರತಿಕ್ರಿಯೆಯನ್ನು ನೀಡುತ್ತಾರೆ. ಹೇ ಮಕ್ಕಳೇ ಎಂದು ತಂದೆ ಕರೆಯುತ್ತಾರೆ. ಅಂದ ಮೇಲೆ ತಂದೆ ಬೇಹದ್ದಿನ ತಂದೆಯಾಗಿದ್ದಾರೆ. ಮಕ್ಕಳಾದ ನೀವು ಸೂರ್ಯವಂಶಿ ದೇವಿ ದೇವತೆ ಆಗಿದ್ದೀರಿ, ನೀವೇ ಪೂಜ್ಯರಾಗಿದ್ದೀರಿ, ನಂತರ ನೀವೇ ಪೂಜಾರಿ ಆಗಿದ್ದೀರಾ. ಇದು ರಾವಣ ರಾಜ್ಯ ಆಗಿದೆ. ಈ ಕಲಿಯುಗದಲ್ಲಿ ಪ್ರತಿ ವರ್ಷ ರಾವಣನನ್ನು ಸುಡುತ್ತಾರೆ. ಆದರೂ ರಾವಣ ಸಾಯುವುದೇ ಇಲ್ಲ. ಪುನಃ 12 ತಿಂಗಳ ನಂತರ ರಾವಣನನ್ನು ಸುಡುತ್ತಾರೆ. ಅಂದ ಮೇಲೆ ಜಗತ್ತಿನ ಜನ ಸಿದ್ಧ ಮಾಡಿ ತೋರಿಸುತ್ತಾರೆ, ನಾವೆಲ್ಲರೂ ರಾವಣ ಸಂಪ್ರದಾಯದವರಾಗಿದ್ದೇವೆ ಎಂದು. ರಾವಣ ಅಂದರೆ ಪಂಚವಿಕಾರದ ರಾಜ್ಯ ಈಗ ಈ ಜಗತ್ತಿನಲ್ಲಿ ಇದೆ. ಸತ್ಯಯುಗದಲ್ಲಿ ಎಲ್ಲರೂ ಶ್ರೇಷ್ಠಾಚಾರಿಗಳಾಗಿದ್ದರು. ಈಗ ಈ ಕಲಿಯುಗ ಹಳೆಯ ಜಗತ್ತಾಗಿದೆ, ಭ್ರಷ್ಟಾಚಾರಿ ಜಗತ್ತಾಗಿದೆ. ಈ ನಾಟಕ ಚಕ್ರ ತಿರುಗುತ್ತಿರುತ್ತದೆ. ಈಗ ನೀವೆಲ್ಲರೂ ಪ್ರಜಾಪಿತ ಬ್ರಹ್ಮವಂಶಿಗಳಾಗಿದ್ದೀರಾ. ನೀವು ಸಂಗಮ ಯುಗದಲ್ಲಿ ಕುಳಿತಿದ್ದೀರಾ. ನಾವು ಬ್ರಾಹ್ಮಣರಾಗಿದ್ದೇವೆ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ನಾವೀಗ ಶೂದ್ರ ಕುಲದಲ್ಲಿ ಇಲ್ಲ. ಈ ಸಮಯದಲ್ಲಿ ಈ ಜಗತ್ತಿನಲ್ಲಿ ಅಸುರಿ ರಾಜ್ಯ ಇದೆ. ಪರಮಾತ್ಮ ತಂದೆಗೆ ಎಲ್ಲರೂ ಹೇ ದುಃಖಹರ್ತ ಸುಖಕರ್ತ ಎಂದು ಕರೆದು ಮಹಿಮೆಯನ್ನು ಮಾಡುತ್ತಾರೆ. ಈಗ ಸುಖ ಎಲ್ಲಿದೆ? ಸುಖ ಸತ್ಯುಗದಲ್ಲಿ ಇರುತ್ತದೆ. ದುಃಖ ಎಲ್ಲಿದೆ? ದುಃಖ ಕಲಿಯುಗದಲ್ಲಿ ಇದೆ. ದುಃಖಹರ್ತ ಸುಖಕರ್ತ ಒಬ್ಬ ಶಿವತಂದೆ ಆಗಿದ್ದಾರೆ. ಶಿವತಂದೆ ಸುಖದ ಆಸ್ತಿಯನ್ನು ಮಕ್ಕಳಿಗೆ ನೀಡುತ್ತಾರೆ.
ಸತ್ಯುಗಕ್ಕೆ ಸುಖಧಾಮ ಎಂದು ಕರೆಯಲಾಗುತ್ತದೆ. ಸತ್ಯಯುಗದಲ್ಲಿ ದುಃಖದ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. ಸತ್ಯಯುಗದಲ್ಲಿ ನಿಮ್ಮ ಆಯಸ್ಸು ದೀರ್ಘಾಯಸ್ಸಾಗಿರುತ್ತದೆ. ಸತ್ಯಯುಗದಲ್ಲಿ ನೀವು ಅಳುವ ಅವಶ್ಯಕತೆ ಇಲ್ಲ. ಸಮಯಕ್ಕನುಸಾರವಾಗಿ ದೇವತೆಗಳು ಹಳೆಯ ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಸತ್ಯಯುಗದಲ್ಲಿ ದೇವತೆಗಳು ತಿಳಿದುಕೊಳ್ಳುತ್ತಾರೆ, ಈಗ ಈ ಶರೀರ ವೃದ್ಧ ಶರೀರ ಆಗಿದೆ ಎಂದು. ಮೊದಲು ಮಕ್ಕಳ ಶರೀರ ಸತೋಪ್ರಧಾನ ಶರೀರ ಆಗಿರುತ್ತದೆ. ಆದ್ದರಿಂದ ಮಕ್ಕಳನ್ನು ಬ್ರಹ್ಮಜ್ಞಾನಿಗಳಿಗಿಂತ ಶ್ರೇಷ್ಠ ಎಂದು ತಿಳಿದುಕೊಳ್ಳುತ್ತಾರೆ. ಏಕೆಂದರೆ ಸನ್ಯಾಸಿಗಳು ವಿಕಾರಿ ಗೃಹಸ್ಥಿಗಳ ಬಳಿ ಜನ್ಮವನ್ನು ಪಡೆದುಕೊಂಡು ನಂತರ ಸನ್ಯಾಸಿಗಳಾಗುತ್ತಾರೆ. ಆದ್ದರಿಂದ ಸನ್ಯಾಸಿಗಳಿಗೆ ಎಲ್ಲಾ ವಿಕಾರದ ಬಗ್ಗೆ ಗೊತ್ತಿದೆ, ಸಣ್ಣ ಮಕ್ಕಳಿಗೆ ವಿಕಾರದ ಬಗ್ಗೆ ಗೊತ್ತಿಲ್ಲ. ಆದ್ದರಿಂದ ಸಣ್ಣ ಮಕ್ಕಳು ಬ್ರಹ್ಮಜ್ಞಾನಿಗಳಿಗಿಂತ ಶ್ರೇಷ್ಠರು, ಅಂದರೆ ಸನ್ಯಾಸಿಗಳಿಗಿಂತ ಶ್ರೇಷ್ಠ ಆಗಿದ್ದಾರೆ. ಈ ಸಮಯದಲ್ಲಿ ಇಡೀ ಜಗತ್ತಿನಲ್ಲಿ ರಾವಣ ರಾಜ್ಯ ಇದೆ. ಈಗ ಇಡೀ ಜಗತ್ತೇ ಭ್ರಷ್ಟಾಚಾರಿ ರಾಜ್ಯ ಆಗಿದೆ. ಶ್ರೇಷ್ಠಾಚಾರಿ ದೇವಿ ದೇವತೆಗಳ ರಾಜ್ಯ ಸತ್ಯುಗದಲ್ಲಿ ಇತ್ತು. ಈಗ ಶ್ರೇಷ್ಠಾಚಾರಿ ದೇವಿ ದೇವತೆಗಳ ರಾಜ್ಯ ಇಲ್ಲ. ಪುನಃ ಇತಿಹಾಸ ಭೂಗೋಳ ಪುನರಾವರ್ತನೆ ಆಗುತ್ತದೆ. ನಮ್ಮನ್ನು ಶ್ರೇಷ್ಠಾಚಾರಿಯನ್ನಾಗಿ ಯಾರು ಮಾಡುತ್ತಾರೆ? ಈ ಜಗತ್ತಿನಲ್ಲಿ ಶ್ರೇಷ್ಠಾಚಾರಿಗಳು ಒಬ್ಬರೂ ಕೂಡ ಇಲ್ಲ. ಈ ಜ್ಞಾನ ಮಾರ್ಗದಲ್ಲಿ ನಿಮ್ಮ ಬುದ್ಧಿ ಬಹಳಷ್ಟು ವಿಶಾಲ ಬುದ್ಧಿಯಾಗಿರಬೇಕು. ಈ ಸಂಗಮ ಯುಗ ಪಾರಸ ಬುದ್ಧಿಯವರಾಗುವಂತಹ ಯುಗ ಆಗಿದೆ. ಪರಮಾತ್ಮ ತಂದೆ ಬಂದು ಕಲ್ಲು ಬುದ್ಧಿಯವರಾಗಿರುವ ನಮ್ಮನ್ನು ಪಾರಸ ಬುದ್ಧಿಯವರನ್ನಾಗಿ ಮಾಡುತ್ತಾರೆ. ಆದ್ದರಿಂದ ಹೇಳಲಾಗುತ್ತದೆ, ಒಳ್ಳೆಯ ಸಂಘ ನಮ್ಮನ್ನು ತೇಲಿಸುತ್ತದೆ, ಕೆಟ್ಟ ಸಂಘ ನಮ್ಮನ್ನು ಮುಳುಗಿಸುತ್ತದೆ. ಸತ್ಯ ತಂದೆಯನ್ನು ಬಿಟ್ಟು ಈ ಜಗತ್ತಿನಲ್ಲಿರುವಂತಹ ಎಲ್ಲಾ ಸಂಘ ಕೆಟ್ಟ ಸಂಘ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮ್ಮನ್ನು ಸಂಪೂರ್ಣ ನಿರ್ವಿಕಾರಿಯನ್ನಾಗಿ ಮಾಡಿ ವಾಪಸ್ ಮನೆಗೆ ಹೋಗುತ್ತೇನೆ. ಪುನಃ ನಿಮ್ಮನ್ನು ಸಂಪೂರ್ಣ ವಿಕಾರಿಯನ್ನಾಗಿ ಯಾರು ಮಾಡುತ್ತಾರೆ ಎಂದು ತಂದೆ ಕೇಳುತ್ತಾರೆ. ಜಗತ್ತಿನ ಜನ ಹೇಳುತ್ತಾರೆ, ನಮ್ಮನ್ನು ವಿಕಾರಿಯನ್ನಾಗಿ ಯಾರು ಮಾಡುತ್ತಾರೆ ಅನ್ನುವುದು ನಮಗೇನು ಗೊತ್ತು ಎಂದು. ಅರೆ, ನಿರ್ವಿಕಾರಿಯನ್ನಾಗಿ ಯಾರು ಮಾಡುತ್ತಾರೆ? ಅವಶ್ಯವಾಗಿ ಪರಮಾತ್ಮ ತಂದೆ ನಮ್ಮನ್ನು ನಿರ್ವಿಕಾರಿಯನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ನಮ್ಮನ್ನು ವಿಕಾರಿಯನ್ನಾಗಿ ಯಾರು ಮಾಡುತ್ತಾರೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಾರೆ, ಮನುಷ್ಯರಿಗೆ ಸ್ವಲ್ಪ ಕೂಡ ಜ್ಞಾನ ಗೊತ್ತಿಲ್ಲ. ಇದು ರಾವಣ ರಾಜ್ಯ ಆಗಿದೆ. ಯಾರದ್ದಾದರೂ ತಂದೆ ಸತ್ತು ಹೋದರೆ ನಿಮ್ಮ ತಂದೆ ಎಲ್ಲಿಗೆ ಹೋದರು ಎಂದು ನೀವು ಅವರನ್ನು ಕೇಳಬೇಕು. ಆಗ ಅವರು ಹೇಳುತ್ತಾರೆ, ನಮ್ಮ ತಂದೆ ಸ್ವರ್ಗದ ನಿವಾಸಿಯಾದರು ಎಂದು. ಒಳ್ಳೆಯದು, ನಿಮ್ಮ ತಂದೆ ಈಗ ಸ್ವರ್ಗದ ನಿವಾಸಿಯಾಗಿದ್ದಾರೆ ಅಂದರೆ ಇದರ ಅರ್ಥ ಇಲ್ಲಿಯವರೆಗೂ ನಿಮ್ಮ ತಂದೆ ನರಕದಲ್ಲಿ ಇದ್ದರು. ನಿಮ್ಮ ತಂದೆ ಇಲ್ಲಿಯವರೆಗೂ ನರಕದಲ್ಲಿ ಇದ್ದರು ಅಂದ ಮೇಲೆ ನೀವೆಲ್ಲರೂ ಕೂಡ ನರಕದ ನಿವಾಸಿಗಳೇ ಆಗಿದ್ದೀರಾ. ಇದೆಲ್ಲ ಎಷ್ಟು ಸಹಜವಾಗಿ ಅನ್ಯರಿಗೆ ತಿಳಿಸುವಂತಹ ಜ್ಞಾನದ ಮಾತಾಗಿದೆ. ಆದರೆ ಜಗತ್ತಿನಲ್ಲಿ ಯಾರೊಬ್ಬರು ತಮ್ಮನ್ನು ತಾವು ನರಕದ ನಿವಾಸಿ ಎಂದು ತಿಳಿದುಕೊಂಡಿಲ್ಲ. ನರಕಕ್ಕೆ ವೇಶ್ಯಾಲಯ ಎಂದು ಕರೆಯಲಾಗುತ್ತದೆ, ಸ್ವರ್ಗಕ್ಕೆ ಶಿವಾಲಯ ಎಂದು ಕರೆಯಲಾಗುತ್ತದೆ. ಇಂದಿನಿಂದ 5000 ವರ್ಷದ ಮೊದಲು ಈ ದೇವಿ ದೇವತೆಗಳ ರಾಜ್ಯ ಇತ್ತು. ನೀವೇ ವಿಶ್ವಕ್ಕೆ ಮಾಲೀಕರಾಗಿದ್ದೀರಿ, ನೀವೇ ಮಹಾರಾಜ ಮಹಾರಾಣಿಯಾಗಿದ್ದೀರಿ. ಪುನಃ ನೀವೇ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತೀರಾ.
ಎಲ್ಲರಿಗಿಂತ ಹೆಚ್ಚು ಪುನರ್ಜನ್ಮವನ್ನು ನೀವೇ ಪಡೆದುಕೊಂಡಿದ್ದೀರಾ. ಆದ್ದರಿಂದ ಗಾಯನ ಇದೆ, ಆತ್ಮ ಮತ್ತು ಪರಮಾತ್ಮ ತಂದೆ ಅಗಲಿ ಬಹಳ ಸಮಯ ಆಯಿತು ಎಂದು. ಎಲ್ಲರಿಗೂ ನೆನಪಿದೆ. ಮೊಟ್ಟ ಮೊದಲು ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮರಾದ ನಾವೇ ಈ ಸೃಷ್ಟಿಗೆ ಬಂದು ತಂದೆಯನ್ನು ಅಗಲುತ್ತೇವೆ. ನಂತರ 84 ಜನ್ಮವನ್ನು ಪಡೆದುಕೊಂಡು ನಾವೇ ಪತಿತರಾಗುತ್ತೇವೆ. ಈಗ ಪುನಃ ನಾವೇ ಪಾವನ ಆಗಬೇಕು. ಹೇ ಪತಿತ ಪಾವನ ಬನ್ನಿ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಅಂದ ಮೇಲೆ ಎಲ್ಲರೂ ಪರಮಾತ್ಮ ತಂದೆಗೆ ಸರ್ಟಿಫಿಕೇಟ್ ಅನ್ನು ಕೊಡುತ್ತಾರೆ. ಸರ್ವಶ್ರೇಷ್ಠ ಸದ್ಗುರು ಆದಂತಹ ಒಬ್ಬ ಪರಮಾತ್ಮ ತಂದೆ ಬಂದು ನಮ್ಮೆಲ್ಲರನ್ನೂ ಪಾವನ ಮಾಡುತ್ತಾರೆ ಎಂದು ಪರಮಾತ್ಮ ತಂದೆ ಈ ಬ್ರಹ್ಮನ ತನುವಿನಲ್ಲಿ ಕುಳಿತು ಸ್ವಯಂ ತಿಳಿಸುತ್ತಾರೆ, ನಾನು ನಿಮ್ಮೆಲ್ಲರನ್ನೂ ಪಾವನ ಮಾಡುತ್ತೇನೆ ಎಂದು. ಇನ್ನು 84 ಲಕ್ಷ ಯೋನಿ ಇಲ್ಲ, ಕೇವಲ 84 ಜನ್ಮ ಇದೆ. ಈ ಲಕ್ಷ್ಮೀ ನಾರಾಯಣರ ಪ್ರಜೆಗಳು ಸತ್ಯುಗದಲ್ಲಿ ನಿವಾಸವನ್ನು ಮಾಡುತ್ತಿದ್ದರು. ಈಗ ಲಕ್ಷ್ಮೀ ನಾರಾಯಣರ ಪ್ರಜೆಗಳು ಇಲ್ಲ. ಅಂದ ಮೇಲೆ ಲಕ್ಷ್ಮೀ ನಾರಾಯಣರ ಪ್ರಜೆಗಳು ಎಲ್ಲಿಗೆ ಹೋದರು? ಅವರೂ ಕೂಡ ಅವಶ್ಯವಾಗಿ 84 ಜನ್ಮವನ್ನು ಪಡೆದುಕೊಳ್ಳಬೇಕಾಗುತ್ತದೆ. ಯಾರು ಮೊದಲನೇ ನಂಬರ್ನಲ್ಲಿ ಬರುತ್ತಾರೋ ಅವರೇ ಸಂಪೂರ್ಣ 84 ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಅಂದ ಮೇಲೆ ಪುನಃ ಅವರೇ ಮೊದಲನೇ ನಂಬರಿಗೆ ಹೋಗಬೇಕು. ದೇವಿ ದೇವತೆಗಳ ಜಗತ್ತಿನ ಇತಿಹಾಸ ಮತ್ತು ಭೂಗೋಳ ಈಗ ಪುನಃ ಪುನರಾವರ್ತನೆ ಆಗುತ್ತದೆ. ಸೂರ್ಯವಂಶಿ ಮತ್ತು ಚಂದ್ರವಂಶಿ ರಾಜ್ಯದ ಇತಿಹಾಸ ಭೂಗೋಳ ಪುನಃ ಪುನರಾವರ್ತನೆ ಆಗುತ್ತದೆ. ಪರಮಾತ್ಮ ತಂದೆ ಈಗ ನಿಮ್ಮನ್ನು ಸೂರ್ಯವಂಶಿ ಮತ್ತು ಚಂದ್ರವಂಶಿ ರಾಜ್ಯಕ್ಕೆ ಯೋಗ್ಯರನ್ನಾಗಿ ಮಾಡುತ್ತಿದ್ದಾರೆ. ನೀವೀಗ ಹೇಳುತ್ತೀರಾ, ನಾವೀಗ ಈ ಪಾಠಶಾಲೆಗೆ ಬಂದಿದ್ದೇವೆ ಅಥವಾ ಈ ವಿಶ್ವವಿದ್ಯಾಲಯಕ್ಕೆ ಬಂದಿದ್ದೇವೆ, ಈ ವಿಶ್ವವಿದ್ಯಾಲಯದಲ್ಲಿ ನಾವು ನರನಿಂದ ನಾರಾಯಣ ಆಗುತ್ತೇವೆ ಎಂದು ನೀವೀಗ ಹೇಳುತ್ತೀರಾ. ನರನಿಂದ ನಾರಾಯಣ ಆಗುವುದೇ ನಮ್ಮ ಗುರಿ ಉದ್ದೇಶ ಆಗಿದೆ. ಅಂದ ಮೇಲೆ ಯಾರು ಚೆನ್ನಾಗಿ ಪುರುಷಾರ್ಥವನ್ನು ಮಾಡುತ್ತಾರೋ ಅವರೇ ಪಾಸ್ ಆಗುತ್ತಾರೆ. ಯಾರು ಪುರುಷಾರ್ಥವನ್ನು ಮಾಡುವುದಿಲ್ಲವೋ ಅವರಲ್ಲಿ ಕೆಲವರು ಬಹಳಷ್ಟು ಶ್ರೀಮಂತ ಪ್ರಜೆಗಳಾಗುತ್ತಾರೆ, ಇನ್ನು ಕೆಲವರು ಸಾಧಾರಣ ಶ್ರೀಮಂತರಾಗುತ್ತಾರೆ. ಈಗ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ನಿಮಗೆ ಗೊತ್ತಿದೆ, ನಾವು ಶ್ರೀಮತದಂತೆ ನಡೆದು ಶ್ರೇಷ್ಠರಾಗುತ್ತಿದ್ದೇವೆ ಎಂದು. ಶ್ರೀ ಶ್ರೀ ಶಿವತಂದೆಯ ಮತದಂತೆ ನಡೆದು ಈ ಲಕ್ಷ್ಮೀ ನಾರಾಯಣರು ಶ್ರೇಷ್ಠರಾಗಿದ್ದಾರೆ ಅಥವಾ ದೇವಿ ದೇವತೆ ಆಗುತ್ತಾರೆ. ಶ್ರೀ ಅಂದರೆ ಶ್ರೇಷ್ಠ. ಈಗ ಶ್ರೀ ಎಂದು ಯಾರಿಗೂ ಕರೆಯಲು ಸಾಧ್ಯ ಇಲ್ಲ. ಆದರೆ ಈ ಕಲಿಯುಗದಲ್ಲಿ ಯಾರನ್ನು ನೋಡಿದರೂ ಕೂಡ ಎಲ್ಲರಿಗೂ ಶ್ರೀ ಎಂದು ಕರೆಯುತ್ತಾರೆ. ಶ್ರೀ ಇಂಥವರು, ಶ್ರೀ ಅಂತವರು ಎಂದು ಪ್ರತಿಯೊಬ್ಬರ ಹೆಸರಿನ ಜೊತೆಗೂ ಶ್ರೀ ಅನ್ನುವ ಶಬ್ದವನ್ನು ಸೇರಿಸುತ್ತಾರೆ. ದೇವಿ ದೇವತೆಗಳನ್ನು ಬಿಟ್ಟು ಬೇರೆ ಯಾರು ಶ್ರೇಷ್ಠರಾಗಲು ಸಾಧ್ಯ ಇಲ್ಲ. ಭಾರತ ಸರ್ವಶ್ರೇಷ್ಠ ದೇಶ ಆಗಿತ್ತು. ಈಗ ಈ ರಾವಣ ರಾಜ್ಯದಲ್ಲಿ ಭಾರತದ ಮಹಿಮೆಯೇ ಸಮಾಪ್ತಿಯಾಗಿ ಬಿಟ್ಟಿದೆ. ಈ ರಾವಣ ರಾಜ್ಯದಲ್ಲಿ ಭಾರತದ ಮಹಿಮೆಯನ್ನೇ ಸಮಾಪ್ತಿ ಮಾಡಿಬಿಟ್ಟಿದ್ದಾರೆ. ಭಾರತ ದೇಶಕ್ಕೆ ಬಹಳಷ್ಟು ಮಹಿಮೆ ಇದೆ. ಅಂದ ಮೇಲೆ ಭಾರತ ದೇಶಕ್ಕೆ ಬಹಳಷ್ಟು ನಿಂದನೆಯನ್ನು ಮಾಡುತ್ತಾರೆ. ಭಾರತ ದೇಶ ಬಹಳಷ್ಟು ಧನವಂತ ದೇಶ ಆಗಿತ್ತು, ಶ್ರೀಮಂತ ದೇಶ ಆಗಿತ್ತು. ಈಗ ಭಾರತ ದೇಶ ಸಂಪೂರ್ಣ ಕಂಗಾಲಾಗಿದೆ. ದೇವತೆಗಳ ಸಮ್ಮುಖಕ್ಕೆ ಹೋಗಿ ದೇವತೆಗಳಿಗೆ ಮಹಿಮೆಯನ್ನು ಮಾಡುತ್ತಾರೆ. ನಾನು ನಿರ್ಗುಣಿಯಾಗಿದ್ದೇನೆ, ನನ್ನಲ್ಲಿ ಯಾವ ಗುಣವೂ ಇಲ್ಲ ಎಂದು.
ದೇವತೆಗಳು ಗುಣವಂತರಾಗಿದ್ದಾರೆ ಎಂದು ಹೇಳುತ್ತಾರೆ. ಆದರೆ ಆ ದೇವತೆಗಳು ದಯಾಹೃದಯಿಗಳಾಗುವುದಿಲ್ಲ. ದಯಾಹೃದಯ ಎಂದು ಒಬ್ಬ ಪರಮಾತ್ಮ ತಂದೆಗೆ ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ನಮಗೆ ತಂದೆಯಾಗಿದ್ದಾರೆ, ಶಿಕ್ಷಕ ಆಗಿದ್ದಾರೆ, ಸದ್ಗುರು ಆಗಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಗ್ಯಾರಂಟಿಯನ್ನು ನೀಡುತ್ತಾರೆ. ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿದರೆ ನಿಮ್ಮ ಅನೇಕ ಜನ್ಮದ ಪಾಪ ಭಸ್ಮ ಆಗುತ್ತದೆ. ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿದರೆ ನಾನು ನಿಮ್ಮನ್ನು ಜೊತೆಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ಪರಮಾತ್ಮ ತಂದೆ ಮಕ್ಕಳಿಗೆ ಗ್ಯಾರಂಟಿಯನ್ನು ನೀಡುತ್ತಾರೆ. ಪುನಃ ನೀವು ಹೊಸ ಜಗತ್ತಿಗೆ ಹೋಗಬೇಕು. ಇದು 5000 ವರ್ಷದ ಚಕ್ರ ಆಗಿದೆ. ಮೊದಲು ಹೊಸ ಜಗತ್ತಿತ್ತು ಅಂದ ಮೇಲೆ ಪುನಃ ಹೊಸ ಜಗತ್ತು ಸ್ಥಾಪನೆ ಆಗುತ್ತದೆ. ಜಗತ್ತು ಪತಿತ ಆಗುತ್ತದೆ. ಪುನಃ ಪರಮಾತ್ಮ ತಂದೆ ಬಂದು ಪತಿತ ಜಗತ್ತನ್ನು ಪಾವನ ಜಗತ್ತನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ರಾವಣ ಎಲ್ಲರನ್ನೂ ಪತಿತರನ್ನಾಗಿ ಮಾಡುತ್ತಾನೆ. ಪರಮಾತ್ಮ ತಂದೆ ಬಂದು ಎಲ್ಲರನ್ನೂ ಪಾವನರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಜಗತ್ತಿನ ಪೂಜೆಗೆ ಗೊಂಬೆಗಳ ಪೂಜೆ ಎಂದು ಕರೆಯಲಾಗುತ್ತದೆ. ಈ ಜಗತ್ತಿನಲ್ಲಿ ಜನ ಗೊಂಬೆಗಳ ಪೂಜೆಯನ್ನು ಮಾಡುತ್ತಿದ್ದಾರೆ. ರಾವಣನಿಗೆ ಏಕೆ 10 ತಲೆಯನ್ನು ತೋರಿಸುತ್ತೇವೆ ಅನ್ನುವುದು ಕೂಡ ಜಗತ್ತಿನ ಜನರಿಗೆ ಗೊತ್ತಿಲ್ಲ. ವಿಷ್ಣುವಿಗೆ 4 ಭುಜವನ್ನು ತೋರಿಸುತ್ತಾರೆ. ಆದರೆ 4 ಭುಜ ಇರುವಂತಹ ಯಾವ ಮನುಷ್ಯರು ಎಂದೂ ಇರಲು ಸಾಧ್ಯ ಇಲ್ಲ. ಒಂದು ವೇಳೆ 4 ಭುಜ ಇರುವಂತಹ ಮನುಷ್ಯರು ಇದ್ದಿದ್ದರೆ ಅವರಿಗೆ ಯಾರೆಲ್ಲ ಮಕ್ಕಳು ಹುಟ್ಟುತ್ತಾರೋ ಆ ಮಕ್ಕಳಿಗೂ ಕೂಡ 4 ಭುಜ ಇರಬೇಕಿತ್ತು. ಆದರೆ ಎಲ್ಲರಿಗೂ 2 ಭುಜ ಇದೆ. ಯಾವ ಜ್ಞಾನದ ಮಾತನ್ನು ಜನ ಸ್ವಲ್ಪ ಕೂಡ ಅರ್ಥ ಮಾಡಿಕೊಂಡಿಲ್ಲ. ಭಕ್ತಿ ಮಾರ್ಗದಲ್ಲಿ ಶಾಸ್ತ್ರವನ್ನು ಕಂಠಪಾಠ ಮಾಡುತ್ತಾರೆ. ಶಾಸ್ತ್ರವನ್ನು ಕಂಠಪಾಠ ಮಾಡಿ ಯಾರು ಓದಿ ಹೇಳುತ್ತಾರೋ ಅನೇಕರು ಅವರಿಗೆ ಶಿಷ್ಯರಾಗುತ್ತಾರೆ. ಶಾಸ್ತ್ರವನ್ನು ಕಂಠಪಾಠ ಮಾಡಿ ಓದಿ ಹೇಳುವಂತವರು ಕೂಡ ಚಮತ್ಕಾರವನ್ನು ಮಾಡುತ್ತಾರೆ. ಇಲ್ಲಿ ಪರಮಾತ್ಮ ತಂದೆಯ ಬಳಿ ಜ್ಞಾನದ ಅಧಿಕಾರ ಇದೆ. ಯಾವ ಮನುಷ್ಯರಿಗೂ ಜ್ಞಾನದ ಅಧಿಕಾರ ಇಲ್ಲ. ಯಾವ ಮನುಷ್ಯರ ಬಳಿಯೂ ಜ್ಞಾನದ ಅಧಿಕಾರ ಇರಲು ಸಾಧ್ಯ ಇಲ್ಲ. ಜ್ಞಾನದ ಸಾಗರ ಎಂದು ಒಬ್ಬ ತಂದೆಗೆ ನೀವು ಕರೆಯುತ್ತೀರಾ. ಪರಮಾತ್ಮ ತಂದೆ ಸರ್ವಶಕ್ತಿಗಳಿಗೆ ಅಧಿಕಾರಿಯಾಗಿದ್ದಾರೆ, ಜ್ಞಾನದ ಸಾಗರ ಆಗಿದ್ದಾರೆ. ಇದು ಪರಮಾತ್ಮ ತಂದೆಯ ಮಹಿಮೆಯಾಗಿದೆ. ನೀವೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ ಅಂದ ಮೇಲೆ ತಂದೆಯ ಮೂಲಕ ನೀವು ಶಕ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಆ ಶಕ್ತಿಯಿಂದ ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಈಗ ನಿಮಗೆ ಗೊತ್ತಿದೆ, ಮೊದಲು ನಮ್ಮಲ್ಲಿ ಬಹಳಷ್ಟು ಶಕ್ತಿ ಇತ್ತು. ಮೊದಲು ನಾವೇ ನಿರ್ವಿಕಾರಿಗಳಾಗಿದ್ದೆವು. ಇಡೀ ವಿಶ್ವದಲ್ಲಿ ನಾವು ಒಂಟಿಯಾಗಿ ರಾಜ್ಯವನ್ನು ಆಳುತ್ತಿದ್ದೆವು. ಅಂದ ಮೇಲೆ ನಾವು ಸರ್ವಶಕ್ತಿವಂತರೇ ಆಗಿದ್ದೆವು. ಈ ಲಕ್ಷ್ಮೀ ನಾರಾಯಣರು ಇಡೀ ವಿಶ್ವಕ್ಕೆ ಮಾಲೀಕರಾಗಿದ್ದರು. ಅಂದ ಮೇಲೆ ಇಷ್ಟೊಂದು ಶಕ್ತಿ ಇವರಿಗೆ ಯಾರ ಮೂಲಕ ಪ್ರಾಪ್ತಿಯಾಯಿತು? ಪರಮಾತ್ಮ ತಂದೆಯ ಮೂಲಕ ಲಕ್ಷ್ಮೀ ನಾರಾಯಣರಿಗೆ ಇಷ್ಟೊಂದು ಶಕ್ತಿ ಪ್ರಾಪ್ತಿಯಾಯಿತು. ಸರ್ವಶ್ರೇಷ್ಠ ಭಗವಂತ ತಂದೆ ಒಬ್ಬರೇ ಆಗಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಎಷ್ಟು ಸಹಜ ರೂಪದಲ್ಲಿ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. 84 ಜನ್ಮದ ಚಕ್ರದ ಬಗ್ಗೆ ಅರ್ಥ ಮಾಡಿಕೊಳ್ಳುವುದು ಬಹಳ ಸಹಜ ಆಗಿದೆ. 84 ಜನ್ಮದ ಚಕ್ರವನ್ನು ಅರ್ಥ ಮಾಡಿಕೊಂಡರೆ ನಿಮಗೆ ರಾಜ್ಯಭಾಗ್ಯ ಸಿಗುತ್ತದೆ. ಪತಿತರಿಗೆ ವಿಶ್ವದ ರಾಜ್ಯಭಾಗ್ಯ ಸಿಗಲು ಸಾಧ್ಯ ಇಲ್ಲ. ಪತಿತರು ದೇವತೆಗಳ ಸಮ್ಮುಖದಲ್ಲಿ ತಲೆಯನ್ನು ಬಾಗಿಸಿ ನಮಸ್ಕಾರವನ್ನು ಮಾಡುತ್ತಾರೆ. ಪತಿತರು ತಿಳಿದುಕೊಳ್ಳುತ್ತಾರೆ, ನಾವು ಭಕ್ತರಾಗಿದ್ದೇವೆ.
ಪಾವನ ದೇವತೆಗಳ ಸಮ್ಮುಖಕ್ಕೆ ಹೋಗಿ ಪತಿತರು ತಲೆಯನ್ನು ಬಾಗಿಸಿ ನಮಸ್ಕಾರವನ್ನು ಮಾಡುತ್ತಾರೆ. ಅರ್ಧ ಕಲ್ಪದವರೆಗೂ ಭಕ್ತಿ ನಡೆಯುತ್ತದೆ. ಈಗ ನಿಮಗೆ ಭಗವಂತ ತಂದೆ ಸಿಕ್ಕಿದ್ದಾರೆ. ಭಗವಂತ ತಂದೆ ನಿಮಗೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ನಾನೀಗ ನಿಮಗೆ ರಾಜಯೋಗವನ್ನು ಕಲಿಸಲು ಬಂದಿದ್ದೇನೆ, ಭಕ್ತಿಯ ಫಲವನ್ನು ನೀಡಲು ಬಂದಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಗೀತೆಯಲ್ಲೂ ಕೂಡ ಭಗವಂತ ಯಾವುದಾದರೂ ಒಂದು ರೂಪದಲ್ಲಿ ಬರುತ್ತಾರೆ ಎಂದು ಮಹಿಮೆ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಎತ್ತಿನ ಗಾಡಿಯಲ್ಲಿ ಎಂದೂ ಬರಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಯಾರು ಸರ್ವಶ್ರೇಷ್ಠ ದೇವತೆ ಆಗಿದ್ದಾರೋ ಅವರೇ 84 ಜನ್ಮದ ಚಕ್ರವನ್ನು ಪೂರ್ಣಗೊಳಿಸಿದ್ದಾರೆ. ಯಾರು ಸರ್ವಶ್ರೇಷ್ಠ ದೇವತೆಯಾಗಿ 84 ಜನ್ಮದ ಚಕ್ರದಲ್ಲಿ ಬರುತ್ತಾರೋ ಆ ಬ್ರಹ್ಮ ತಂದೆಯ ತನುವಿನಲ್ಲಿ ಪರಮಾತ್ಮ ತಂದೆ ಪ್ರವೇಶವನ್ನು ಮಾಡುತ್ತಾರೆ. ಉತ್ತಮ ಪುರುಷರು ಸತ್ಯಯುಗದಲ್ಲಿ ಇರುತ್ತಾರೆ, ಕಲಿಯುಗದಲ್ಲಿ ಕನಿಷ್ಠ ಪುರುಷರಿದ್ದಾರೆ, ತಮೋ ಪ್ರಧಾನ ಪುರುಷರಿದ್ದಾರೆ. ನೀವೀಗ ತಮೋ ಪ್ರಧಾನರಿಂದ ಸತೋ ಪ್ರಧಾನ ಆಗುವುದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀರಾ. ನೀವೀಗ ತಮೋ ಪ್ರಧಾನರಿಂದ ಸತೋ ಪ್ರಧಾನ ಆಗುತ್ತೀರಾ. ಪರಮಾತ್ಮ ತಂದೆ ಬಂದು ತಮೋ ಪ್ರಧಾನರನ್ನು ಸತೋ ಪ್ರಧಾನರನ್ನಾಗಿ ಮಾಡುತ್ತಾರೆ. ಇದು ಆಟ ಆಗಿದೆ. ಒಂದು ವೇಳೆ ಈ ಆಟದ ಬಗ್ಗೆ ನೀವು ಅರ್ಥ ಮಾಡಿಕೊಳ್ಳದೇ ಇದ್ದರೆ ನೀವು ಎಂದೂ ಸ್ವರ್ಗದಲ್ಲಿ ಬರಲು ಸಾಧ್ಯ ಇಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಒಬ್ಬ ತಂದೆಯ ಸಂಘದಲ್ಲಿ ಇದ್ದು ಸ್ವಯಂವನ್ನು ಪಾರಸ ಬುದ್ಧಿಯನ್ನಾಗಿ ಮಾಡಿಕೊಳ್ಳಬೇಕು. ಸಂಪೂರ್ಣ ನಿರ್ವಿಕಾರಿ ಆಗಬೇಕು. ಕೆಟ್ಟವರ ಸಂಘದಿಂದ ಸದಾ ದೂರ ಇರಬೇಕು. ಸೆಕೆಂಡ್ ಪಾಯಿಂಟ್, ಸದಾ ನಾನು ಸ್ವದರ್ಶನ ಚಕ್ರಧಾರಿಯಾಗಿದ್ದೇನೆ. ಸ್ವದರ್ಶನ ಚಕ್ರಧಾರಿಯಾದ ನಾನು ಹೊಸ ವಿಶ್ವಕ್ಕೆ ಮಾಲೀಕ ಆಗುತ್ತೇನೆ ಅನ್ನುವ ಖುಷಿಯಲ್ಲೇ ಇರಬೇಕು. ಶಿವತಂದೆ ಬಂದಿರುವುದೇ ನಮ್ಮನ್ನು ಜ್ಞಾನಿ ಸೂರ್ಯವಂಶಿಯನ್ನಾಗಿ ಮಾಡಲು. ಅಂದ ಮೇಲೆ ಸೂರ್ಯವಂಶಿ ಆಗುವುದೇ ನನ್ನ ಗುರಿಯಾಗಿದೆ ಅನ್ನುವ ಖುಷಿಯಲ್ಲಿ ಇರಬೇಕು. ಇಂದಿನ ವರದಾನ ಆಗಿದೆ. ವಿಘ್ನಗಳನ್ನು ಮನೋರಂಜನೆಯ ಆಟ ಎಂದು ತಿಳಿದುಕೊಂಡು ವಿಘ್ನಗಳನ್ನು ಪಾರು ಮಾಡುವಂತಹ ನಿರ್ವಿಘ್ನ ಆತ್ಮರು ವಿಜಯಿಗಳು ಆಗಿ. ವಿಘ್ನ ಬರುವುದು ಒಳ್ಳೆಯ ಮಾತಾಗಿದೆ, ಆದರೆ ವಿಘ್ನ ನಮ್ಮನ್ನು ಸೋಲಿಸಬಾರದು. ವಿಘ್ನವನ್ನು ನೋಡಿ ನಾವು ಸೋಲಬಾರದು. ವಿಘ್ನ ಬರುವುದೇ ನಮ್ಮನ್ನು ಶಕ್ತಿಶಾಲಿಯನ್ನಾಗಿ ಮಾಡುವುದಕ್ಕೋಸ್ಕರ. ಆದ್ದರಿಂದ ವಿಘ್ನಗಳನ್ನು ನೋಡಿ ಭಯಪಡುವ ಬದಲು ವಿಘ್ನವನ್ನು ಮನೋರಂಜನೆಯ ಆಟ ಎಂದು ತಿಳಿದುಕೊಂಡು ಅದನ್ನು ಪಾರು ಮಾಡಿ. ಆಗ ನಿಮ್ಮನ್ನು ನಿರ್ವಿಘ್ನ ಆತ್ಮರು, ವಿಜಯಿ ಆತ್ಮರು ಎಂದು ಕರೆಯಲಾಗುತ್ತದೆ. ಯಾವಾಗ ಸರ್ವಶಕ್ತಿವಂತ ತಂದೆ ಜೊತೆಗಿದ್ದಾರೋ ಆಗ ಭಯಪಡುವ ಯಾವ ಮಾತು ಇಲ್ಲ. ಸರ್ವಶಕ್ತಿವಂತ ತಂದೆಯೇ ನಮ್ಮ ಜೊತೆಗಿದ್ದ ಮೇಲೆ ನಾವು ಭಯಪಡುವ ಯಾವ ಮಾತು ಇಲ್ಲ.
ಕೇವಲ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಬೇಕು. ಕೇವಲ ತಂದೆಯ ನೆನಪು ಮತ್ತು ಸೇವೆಯಲ್ಲಿ ಬ್ಯುಸಿಯಾಗಿ ಇದ್ದರೆ ನಿರ್ವಿಘ್ನರಾಗಿ ಇರುತ್ತೀರಾ. ಯಾವಾಗ ಬುದ್ಧಿ ಫ್ರೀಯಾಗಿ ಇರುತ್ತದೆಯೋ ಆಗ ವಿಘ್ನ ಬರುತ್ತದೆ ಅಥವಾ ಮಾಯೆ ಬರುತ್ತದೆ. ನೀವು ಬ್ಯುಸಿಯಾಗಿ ಇರಿ, ಆಗ ಮಾಯೆ ನಿಮ್ಮಿಂದ ದೂರ ಆಗುತ್ತದೆ, ವಿಘ್ನ ನಿಮ್ಮಿಂದ ದೂರ ಆಗುತ್ತದೆ. ನಾವು ಬ್ಯುಸಿಯಾಗಿ ಇದ್ದಾಗ ವಿಘ್ನ ನಮ್ಮಿಂದ ದೂರ ಆಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಸುಖದ ಖಾತೆಯನ್ನು ಜಮಾ ಮಾಡಿಕೊಳ್ಳುವುದಕ್ಕೋಸ್ಕರ ಮರ್ಯಾದಾ ಪೂರ್ವಕವಾಗಿ ಮನಸ್ಸಿನಿಂದ ಎಲ್ಲರಿಗೂ ಸುಖವನ್ನು ಕೊಡಿ. ನಮ್ಮ ಖಾತೆಯಲ್ಲಿ ಸುಖ ಜಮಾ ಆಗಬೇಕು ಎಂದು ನಾವು ಬಯಸಿದರೆ ನಾವು ಈಶ್ವರನ ಮರ್ಯಾದೆಯಂತೆ ನಡೆದು ಎಲ್ಲರಿಗೂ ದೈವಿ ಸುಖವನ್ನೇ ನೀಡಬೇಕು. ಎಲ್ಲರಿಗೂ ಸುಖವನ್ನು ನೀಡಿದಾಗ ನಮ್ಮ ಖಾತೆಯಲ್ಲಿ ಸುಖ ಜಮಾ ಆಗುತ್ತಾ ಹೋಗುತ್ತದೆ. ಆದರೆ ಸುಖವನ್ನು ನೀಡುವುದಕ್ಕೋಸ್ಕರ ಮರ್ಯಾದೆಯನ್ನು ಉಲ್ಲಂಘನೆ ಮಾಡಬಾರದು. ಮರ್ಯಾದಾ ಪೂರ್ವಕವಾಗಿ ಮನಸ್ಸಿನಿಂದ ಎಲ್ಲರಿಗೂ ಸುಖವನ್ನು ನೀಡಿದರೆ ನಮ್ಮ ಖಾತೆಯಲ್ಲಿ ಸುಖ ಜಮಾ ಆಗುತ್ತದೆ. ಒಳ್ಳೆಯದು. Omshanti.